ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ಶುಂಠಿಯ ಮಾರ್ಕೆಟ್ ಬಗ್ಗೆ ಅಂದರೆ ದರದ ಬಗ್ಗೆ ಒಂದಿಷ್ಟು ವಿವರಗಳನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ಆದಷ್ಟು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ವಿಡಿಯೋಗಳು ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಹುಬ್ಬಳ್ಳಿ, ಧಾರವಾಡ, ಹಾಸನ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಆಮೇಲೆ ಹಾವೇರಿ, ಇಲ್ಲೆಲ್ಲ ಒಂದು ಯಾವ ಒಂದು ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಇವತ್ತಿನ ಒಂದು ಮಾರ್ಕೆಟನ್ನು ಆರಂಭ ಮಾಡೋಣ ಸ್ನೇಹಿತರೆ, ಬೆಂಗಳೂರಿಂದ. ಬೆಂಗಳೂರು ಮಾರ್ಕೆಟಿನ ನೋಡೋಣ. ಇವತ್ತು ಬೆಂಗಳೂರಲ್ಲಿ 2500 ರೂಪಾಯಿಂದ ಆರಂಭವಾದಂಥ ಒಂದು ವಾಷಿಂಗ್ ಶುಂಠಿ ಪ್ರತಿ 60 kg ಬ್ಯಾಗಿಗೆ 2600 ರೂಪಾಯಿಂದ ಹಿಡ್ಕೊಂಡು 3300 ರೂಪಾಯಿವರೆಗೆ ಚೆನ್ನಾಗಿರುವಂಥ ದಪ್ಪ ಸೈಜ್ ಇರುವಂಥ ಗಡ್ಡೆ ಇದ್ದರೆ 3300 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹಾಸನ ನೋಡೋದಾದರೆ ಸ್ನೇಹಿತರೆ, ಹಾಸನದಲ್ಲಿ 2900 ರೂಪಾಯಿದಿಂದ ಹಿಡ್ಕೊಂಡು 3100 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾವೇರಿ ನೋಡೋದಾದ್ರೆ ಸ್ನೇಹಿತರೆ, ಹಾವೇರಿಯಲ್ಲೂ ಕೂಡ ಇವತ್ತು 2600 ರೂಪಾಯಿದಿಂದ ಹಿಡ್ಕೊಂಡು 2900 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿಯ ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಶಿವಮೊಗ್ಗ ನೋಡೋದಾದ್ರೆ ಸ್ನೇಹಿತರೆ, ಶಿವಮೊಗ್ಗದಲ್ಲೂ ಕೂಡ ಇವತ್ತು 2600 ರೂಪಾಯಿದಿಂದ ಆರಂಭವಾದಂಥ ಶುಂಠಿ ದರ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹುಣಸೂರು ನೋಡೋಣ. ಹುಣಸೂರಲ್ಲಿ ಕೂಡ ಇವತ್ತು 2500 ರೂಪಾಯಿದಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಮುಂಡಗೋಡು ನೋಡೋದು ಸ್ನೇಹಿತರೆ, ಮುಂಡಗೋಡದಲ್ಲೂ ಕೂಡ ಇವತ್ತು 2500 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಅರಕಲಗೂಡು ನೋಡೋದಾದರೆ, ಅರಕಲಗೂಡಲ್ಲಿ ಕೂಡ ಇವತ್ತು 2600 ರೂಪಾಯಿಯಿಂದ ಹಿಡ್ಕೊಂಡು 2900 ರೂಪಾಯಿವರೆಗೂ ಚೆನ್ನಾಗಿರುವಂಥ ಗಡ್ಡೆ, ಬಲ್ತಿರುವಂಥ ಗಡ್ಡೆ, ದಪ್ಪ ಸೈಜ್ ಇರುವಂಥ ಗಡ್ಡೆ ಇದ್ದರೆ, ಶುಂಠಿ ಇದ್ದರೆ 2900 ರೂಪಾಯಿವರೆಗೆ ವಾಷಿಂಗ್ ಶುಂಠಿ ಪ್ರತಿ 60 kg ಬ್ಯಾಗಿಗೆ. ಇನ್ನು ಧಾರವಾಡದಲ್ಲಿ ನೋಡೋದು ಸ್ನೇಹಿತರೆ, ಧಾರವಾಡದಲ್ಲಿ 2500 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು.
ಹಾಗೆ ಶಿಕಾರಿಪುರ ನೋಡೋದು ಸ್ನೇಹಿತರೆ, ಶಿಕಾರಿಪುರಲ್ಲೂ ಕೂಡ ಇವತ್ತು 2500 ರೂಪಾಯಿಂದ ಹಿಡ್ಕೊಂಡು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಪಿರಿಯಾಪಟ್ಟಣ ನೋಡೋದಾದರೆ ಪಿರಿಯಾಪಟ್ಟಣದಲ್ಲಿ ಕೂಡ ಇವತ್ತು 2600 ರೂಪಾಯಿಯಿಂದ ಆರಂಭವಾದಂಥ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಶುಂಠಿ 2900 ರೂಪಾಯಿವರೆಗೆ ಇವತ್ತಿನ ಒಂದು ಏರಿಕೆ ಕಂಡದಂತ ಹೇಳ್ಬೋದು. 2600 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತೊಂದು. ಸಿದ್ದಾಪುರ ನೋಡೋದು ಸ್ನೇಹಿತರೆ, ಸಿದ್ದಾಪುರದಲ್ಲಿ ಕೂಡ ಇವತ್ತು 2700 ರೂಪಾಯಿಂದ ಆರಂಭವಾದದ್ದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಶಿರಸಿ ನೋಡೋದಾದ್ರೆ ಸ್ನೇಹಿತರೆ, ಶಿರ್ಸಿಯಲ್ಲಿ ಇವತ್ತು 2600 ರೂಪಾಯಿಂದ ಆರಂಭವಾದದ್ದು 2800 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿಯ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಮೈಸೂರು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಮೈಸೂರಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 3000 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿಯ ಮಾರುಕಟ್ಟೆ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮಂಗಳೂರಲ್ಲಿ ನೋಡೋದು ಸ್ನೇಹಿತರೆ, ಮಂಗಳೂರಲ್ಲಿ ಕೂಡ ಇವತ್ತು 2700 ರೂಪಾಯಿಂದ 3000 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾನಗಲ್ ನೋಡೋದಾದರೆ ಹಾನಗಲ್ಲಲ್ಲಿ ಕೂಡ ಇವತ್ತು 2600 ರೂಪಾಯಿಂದ ಹಿಡ್ಕೊಂಡು 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಇರ್ಬೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಸೊರಬ ನೋಡೋದಾದರೆ ಸೊರಬದಲ್ಲೂ ಕೂಡ ಇವತ್ತು 2600 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿಯ ಮಾರ್ಕೆಟ್ ದರ ಆಗಿದೆ. ಹಾಗೆ ಬೇಲೂರಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 3000 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿಯ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಒಂದಿಷ್ಟು ವಿವರಗಳನ್ನ ಕೊಟ್ಟಿದ್ದೀನಿ. ಯಾರಿಗಾದರೂ ಈ ಒಂದು ವಿವರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ, ಅಂದರೆ ನಿಮ್ಮ ಒಂದು ತಾಲೂಕಲ್ಲಿ ಎಕ್ಸಾಕ್ಟು ನಿಮ್ಮ ಒಂದು ತಾಲೂಕಲ್ಲಿ ಯಾವ್ಯಾವ ಒಂದು ರೇಟ್ ಸ್ವಲ್ಪ ಎಕ್ಸಾಕ್ಟ್ ಗೊತ್ತಿದ್ದರೆ ದಯವಿಟ್ಟು ನೀವು ಒಂದು ಕಮೆಂಟ್ ಮೂಲಕ ನಮಗೊಂದು ರೇಟನ್ನು ತಿಳಿಸ್ಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಬಗ್ಗೆ ಅನಿಸಿಕೆ, ನಿಮ್ಮ ಒಂದು ಅಭಿಪ್ರಾಯ ಏನಿದ್ರು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ವಂದನೆಗಳು.